ಪ್ರತಿಯೊಂದು ದೇವತೆಯು ಒಂದು ತತ್ವವನ್ನ ಬಿಂಬಿಸ್ತಾರೆ. ಆಯಾ ಕಾಲಕ್ಕೆ ತಕ್ಕಂತೆ ಅವಶ್ಯಕ ರೂಪದಲ್ಲಿ ಆ ತತ್ವ ಪ್ರಕಟವಾಗತ್ತೆ. ಹೀಗೆ ಗಣೇಶ ಪುರಾಣದಲ್ಲಿ ಉಲ್ಲೇಖವಾಗಿರೋ ಯುಗಾನುಸಾರವಾಗಿ ಬಂದಿರೋ ಗಣಪತಿಯ ಅವತಾರಗಳ್ಯಾವುದು ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ಸತ್ಯಯುಗದಲ್ಲಿ ಅದಿತಿ ಮತ್ತೆ ಕಶ್ಯಪರಿಗೆ ಮಹೋತ್ಕಟ ವಿನಾಯಕನಾಗಿ ಗಣಪತಿ ಜನಿಸ್ತಾರೆ. ದೇವಾಂತಕ, ನರಾಂತಕ ಅನ್ನೋ ರಾಕ್ಷಸರ ಸಂಹಾರವಾದ್ಮೇಲೆ ಈ ಅವತಾರದ ಸಮಾಪ್ತಿಯಾಗತ್ತೆ. ತ್ರೇತಾಯುಗದಲ್ಲಿ ಭಾದ್ರಪದ ಶುಕ್ಲದ ಚತುರ್ಥಿಯ ದಿನ ಉಮಾಳ ಉದರದಿಂದ ಗುಣೇಶ ಅಥವಾ ಮಯೂರೇಶ ಅನ್ನೋ ಹೆಸರಿನಲ್ಲಿ ಗಣಪತಿ ಜನ್ಮವನ್ನ ತಾಳ್ತಾರೆ. ಈ ಅವತಾರದಲ್ಲಿ ಸಿಂಧು ದೈತ್ಯನನ್ನ ವಧಿಸಿ ಬ್ರಹ್ಮದೇವರ ಕನ್ಯೆಯರಾದ ಸಿದ್ಧಿ ಮತ್ತೆ ಬುದ್ಧಿಯನ್ನ ಗಣಪತಿ ವಿವಾಹವಾಗ್ತಾರೆ. ದ್ವಾಪರ ಯುಗದಲ್ಲಿ ಪಾರ್ವತಿಯ ಉದರದಿಂದ ಗಜಾನನನಾಗಿ ಜನಿಸ್ತಾರೆ. ಈ ಅವತಾರದಲ್ಲಿ ಸಿಂಧುರಾಸುರನನ್ನ ವಧಿಸಿ ಅವನ ಬಂಧನದಲ್ಲಿದ್ದ ಎಷ್ಟೋ ರಾಜರನ್ನ ಮುಕ್ತಗೊಳಿಸ್ತಾರೆ. ಇನ್ನು ಕಲಿಯುಗದಲ್ಲಿ ದುಷ್ಟ ಜನರ ನಾಶ ಮಾಡೋ ಧೂಮ್ರಕೇತು ಅಥವಾ ಧೂಮ್ರ ವರ್ಣದ ಅವತಾರದಲ್ಲಿ ಗಣಪತಿ ಜನ್ಮವನ್ನ ತಾಳ್ತಾರೆ ಅನ್ನೋದರ ಉಲ್ಲೇಖ ಭವಿಷ್ಯ ಪುರಾಣದಲ್ಲಿದೆ ಅಂತ ಹೇಳಲಾಗತ್ತೆ.